ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ಪ್ರೆಸೆಂಟಾಗಿ ನಾವು ಇವಾಗಿರೋದು ಕೂರ್ಗು, ಅಂದರೆ ಮಡಿಕೇರಿಯಲ್ಲಿ ನೋಡಿ. ಈಗ ಟೈಮ್ ಬಂದ್ಬಿಟ್ಟು 5:40 ಟೈಮು. ಈ ಟೈಮಲ್ಲಿ ಇವು ಮಡಿಕೇರಿಗಿರೋದು ನೋಡಿ. ನಮ್ಮ ಮುಂದೆ ಹೋಗ್ತಾ ಇರೋದು ಮಡಿಕೇರಿ ಮೃತ್ಯುಂಜಯ ಟೆಂಪಲ್ ಅಂತೇಳಿ, ಮೃತ್ಯುಂಜಯ ದೇವಸ್ಥಾನ, ಮಡಿಕೇರಿ ಡಿಪೋ ಗಾಡಿ ಅದು. ಅದ್ರ ಪಕ್ಕದಲ್ಲಿ ಹೋಗ್ತಾ ಇರೋದು ಪುತ್ತೂರು ಸುಳ್ಯ ಮಡಿಕೇರಿ ಗಾಡಿ, ಮಡಿಕೇರಿ ಡಿಪೋ ಗಾಡಿ ನೋಡಿ ಇದು. ಪುತ್ತೂರು ಸುಳ್ಯ ಮಡಿಕೇರಿ ಈ ಗಾಡಿ ಈ ಕಡೆ. ಊರನ್ನೇ ಇರೋದೇ ಫುಲ್ಲು ಬೆಟ್ಟದಲ್ಲಿ ಇದೆ, ಆದರೆ ಒಳ್ಳೆ ಚೆನ್ನಾಗಿದೆ ಊರು ಮಡಿಕೇರಿ ಕೂರ್ಗು. ನೋಡಿ ಬಸ್ ಸ್ಟ್ಯಾಂಡ್ ಹೆಂಗಿದೆ ಅಂತ ಒಳಗಡೆ. ನೋಡಿ ಇಲ್ಲಿರೋ ಬಂದ್ಬಿಟ್ಟು ಗಾಡಿ ಮಂಗಳೂರು ಪುತ್ತೂರು ಮಡಿಕೇರಿ ಕುಟ್ಲ, ಮಡಿಕೇರಿ ಡಿಪೋ ಗಾಡಿ. ಮಂಗಳೂರು ಪುತ್ತೂರು ಮಡಿಕೇರಿ ಕುಟ್ಟ. ವಯ ಯಾವುದು ಕಾಣ್ತಾ ಇಲ್ಲ, ಅಲ್ಲೆಲ್ಲ ಕೆಳಗಡೆ ಇದೆ ಅದು. ಅದಾಗಿಂದ ಈ ಕಡೆ ನೋಡಿ, ಇಲ್ಲಿ ಬಂದ್ಬಿಟ್ಟು Puttur BC road, mostly Mysuru Mangaluru ಗಾಡಿ ಇರ್ಕೊಂಡು, ನಂಜನಗೂಡು ಟು ಮಂಗಳೂರು ಗಾಡಿ, via Mysuru, Piriyapatna, Hunsur, Kushalnagar, Madikeri, Sullia, Puttur, BC road, Mangaluru. Nanjangud depot ಗಾಡಿ ನೋಡಿ ಇದು. ಅದಾಗಿಂದ ಈ ಕಡೆ ಇರೋ ಗಾಡಿ ಬಂದ್ಬಿಟ್ಟು ಇಲ್ಲಿರೋದು ಸುಬ್ರಹ್ಮಣ್ಯ ಮಡಿಕೇರಿ ಮೈಸೂರು ಗಾಡಿ ನೋಡಿ ಇದು. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಗಾಡಿ, ಟಾಟಾ ಗಾಡಿ ನೋಡಿ, MX body build, Subrahmanya Madikeri Mysuru. Via ಬಂದ್ಬಿಟ್ಟು ಕುಕ್ಕೆ ಸುಬ್ರಹ್ಮಣ್ಯ ಮಡಿಕೇರಿ, ಸುಳ್ಯ ಮಡಿಕೇರಿ, ಕುಶಾಲನಗರ್, ಮೈಸೂರು, ಪಿರಿಯಾಪಟ್ಟಣ, ಹುಣಸೂರು. ಮೈಸೂರು ಫಸ್ಟ್ ಡಿಪೋ ಗಾಡಿ ನೋಡಿ, BS6 Tata ಗಾಡಿ, IMX body build. ಈ ಕಡೆ ಇರೋ ಒಂದು ಯಾವುದು ಮೋಸ್ಟ್ಲಿ ಗ್ರಾಮಾಂತರ ಸಾರಿಗೆ ಅಂತ ಅನ್ಕೊಂತೀನಿ. ಇಲ್ಲಿರೋದು ಸ್ಟಾರ್ಟ್ ಆಗ್ತದೆ ಆಲ್ರೆಡಿ ಗಾಡಿ ನೋಡಿ. ಬಸ್ ಸ್ಟ್ಯಾಂಡ್ ಎಷ್ಟು ಚೆನ್ನಾಗಿದೆ ಎಲ್ಲ ಫುಲ್ಲು, ಬಟ್ ಬಸ್ಗಳು ಕಮ್ಮಿ ನೋಡ್ತಾ ಇರೋ ಲೆಕ್ಕಕ್ಕೆ ಹೋದರೆ. ಇಲ್ಲಿ ಟೋಟಲ್ಲು 8 ಪ್ಲ್ಯಾಟ್ಫಾರ್ಮ್ ಇದಾವೆ ನೋಡಿ ಈ ಬಸ್ ಸ್ಟ್ಯಾಂಡಲ್ಲಿ. ಈ ಒಳಗಡೆ ಎಲ್ಲ ಹೆಂಗಿದೆ ಅಂತ. ಇದು ಗಾಡಿ ಬಂದ್ಬಿಟ್ಟು ಮಡಿಕೇರಿ ಕುಶಾಲನಗರ ಹೋಗ್ತಾ ಇರೋದು, ಮಡಿಕೇರಿ ಡಿಪೋ ಗಾಡಿ ನೋಡಿ, ಮಡಿಕೇರಿ ಕುಶಾಲನಗರ ಗ್ರಾಮಾಂತರ ಸಾರಿಗೆ. ಅದಾಗಿ ಇಲ್ಲಿ ಬಂದ್ಬಿಟ್ಟು ಕುಕ್ಕೆ ಸುಬ್ರಹ್ಮಣ್ಯ ಮೈಸೂರು ಗಾಡಿ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ನೋಡಿ. ಇಲ್ಲಿ ಕಾಣಿಸ್ತಾ ಇರೋದು ಕುಕ್ಕೆ ಸುಬ್ರಹ್ಮಣ್ಯ ಮೈಸೂರು, ಸುಳ್ಯ ಮಡಿಕೇರಿ ಕುಶಾಲನಗರ ಹುಣಸೂರು ಪಿರಿಯಾಪಟ್ಟಣ ವಯ ಮೈಸೂರು ಫಸ್ಟ್ ಡಿಪೋ ಗಾಡಿ. ಅದಾಗಿ ಈ ಕಡೆ ಇರೋದು ಬಂದ್ಬಿಟ್ಟು ನಂಜನಗೂಡು ಮೈಸೂರು ಗಾಡಿ ನೋಡಿ. ಇಲ್ಲಿ ನಂಜನಗೂಡು ಮೈಸೂರು ಮಂಗಳೂರು ಗಾಡಿ.
ಮೈಸೂರು, ಹುಣಸೂರು, ಪಿರಿಯಾಪಟ್ಟಣ, ಕುಶಾಲನಗರ, ಮಡಿಕೇರಿ, ಸುಳ್ಯ, ಪುತ್ತೂರು, ಮಂಗಳೂರು, ನಂಜನಗೂಡು ಡಿಪೋ ಗಾಡಿ ನೋಡಿ. ಅಶ್ವಮೇಧ ಕ್ಲಾಸಿಕ್ ಗಾಡಿ, ಪಾಯಿಂಟ್ ಟು ಪಾಯಿಂಟ್ ಗಾಡಿ. ಅದಾಗಿ ಇಲ್ಲಿರುವ ಅನ್ನೋದು ಮಂಗಳೂರು, ಪುತ್ತೂರು, ಮಡಿಕೇರಿ, ವಿರಾಜಪೇಟೆ, ಕುಟ್ಲು ವಾಯ ಬಂದ್ಬಿಟ್ಟು BC road, Sullia, Madikeri depot ಗಾಡಿ ನೋಡಿ. ಇದು ಕಾಣಿಸ್ತದೆ ನೋಡಿ. Mangaluru Kutta, BC road, Puttur, Sullia, Madikeri, Virajpet, Kutta, Madikeri depot ಗಾಡಿ ನೋಡಿ. ಪ್ಲಾಟ್ಫಾರ್ಮ್ 1 ಇಲ್ಲಿ ಕಡೆ ನಮ್ಗೆ ಕಾಣಿಸ್ತಿದೆಯಲ್ಲ, ಇಲ್ಲಿ ಮುಂದೆ ಮೋಸ್ಟ್ಲಿ ಬ್ಲ್ಯಾಕ್ ಬರ್ತದೆ ಫುಲ್ಲು ನೋಡಿ, ಈಗ ಕಾಣಿಸ್ತದೆ. ಪ್ಲಾಟ್ಫಾರ್ಮ್ 1 ಭಾಗಮಂಡಲ ಮೃತ್ಯುಂಜಯ ಟೆಂಪಲ್ ದೇವಸ್ಥಾನ, ಕುಟ್ಟ, ನಾಪೋಕ್ಲು, ಅವಂದೂರು, ಬೆಟ್ಟದೂರು, ವಿರಾಜಪೇಟೆ. ಪ್ಲಾಟ್ಫಾರ್ಮ್ 1ಇಂದ ಹೋಗೋ ಗಾಡಿ ಬಂದ್ಬಿಟ್ಟು ಇದು. ಈ ಕಡೆ ಸ್ಪೇಸ್ ಎಲ್ಲ ದೊಡ್ಡದಾಗಿದೆ, SMT ದೊಡ್ಡದಾಗಿದೆ, ಬಸ್ಸುಗಳು ಮಾತ್ರ ಕಮ್ಮಿ ಇದೆ. ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ಬೆಂಗಳೂರು ಸೋಮವಾರಪೇಟೆ ಮಡಿಕೇರಿ, ಬೆಂಗಳೂರು ಸೋಮವಾರಪೇಟೆ ಮಡಿಕೇರಿ ಬಸ್ ನೋಡಿ, ಪಾಯಿಂಟ್ ಟು ಪಾಯಿಂಟ್ ಗಾಡಿ, ಅಶ್ವಮೇಧ ಕ್ಲಾಸಿಕ್ ಗಾಡಿ ಬರ್ತಾ ಇರೋದು ಇವಾಗ. ಬೆಂಗಳೂರಿಂದ ಬರ್ತಾ ಇದೆ ಗಾಡಿ ಮೋಸ್ಟ್ಲಿ. ಕೊಡಗಿನ ಕಾವೇರಿ ನೋಡಿ ಗಾಡಿ ಬಂತು, ಕೊಡಗಿನ ಕಾವೇರಿ ಅಂತ ಮಡಿಕೇರಿ ಡಿಪೋ ಗಾಡಿ ನೋಡಿ. ಮೋಸ್ಟ್ಲಿ ಡಿಪೋ ಹೋಗುತ್ತೆ ಇಲ್ಲೇ ಲಾಸ್ಟ್ ಗಾಡಿ ಇದು ನೋಡಿ. ಇಲ್ಲಿ ಕಾಣಿಸ್ತದೆ ಅಭಿಮನ್ಯು ಅಂತ ಎಲ್ಲ ಸ್ಟಿಕ್ಕರ್ ಇದೆ ಹಿಂದ್ಗಡೆ. ಬೆಂಗಳೂರು ಸೋಮವಾರಪೇಟೆ ಮಡಿಕೇರಿ ವಯಾ ಚನ್ನಪಟ್ಟಣ, ಹೊಳೆನರಸೀಪುರ, ಅರಕಲಗೂಡು, ಶನಿವಾರ ಸಂತೆ, ಮಡಿಕೇರಿ. ನೋಡಿ ಮೈಸೂರು ಗಾಡಿ ಹೋಗ್ತದೆ ಇವಾಗ, ಟಾಟಾ ಗಾಡಿ ನೋಡಿ. ಇವಾಗ ಬಂದಿರೋ ಎಲೆಕ್ಟ್ರಿಕಲ್ ಗಾಡಿ, ಬೆಂಗಳೂರು ಮಡಿಕೇರಿ ಗಾಡಿ ನೋಡಿ. ಎಲ್ಲಿ ಸ್ಟಾಪ್ ಇಲ್ಲ, ಬೆಂಗಳೂರು ಮೈಸೂರು ಮಡಿಕೇರಿ ಗಾಡಿ ಜಸ್ಟ್ ಇವಾಗ ಬಂದಿದೆ ಇವಾಗ. KSRTC power plus ಗಾಡಿ ನೋಡಿ, ಜೈ ಭುವನೇಶ್ವರಿ ಅಂತೇಳಿ ಎಲ್ಲ ಇವಾಗ ಬಂದಿರೋ ಗಾಡಿ. ಟೈಮ್ ಬಂದ್ಬಿಟ್ಟು ಇವಾಗ 6 ಗಂಟೆ ಪ್ಲಸ್ ಟೈಮು. KSRTC ಅತ್ಯುತ್ತಮ ಅನುಭವ power plus EV Bengaluru to Madikeri just ಬಂದಿದೆ ಗಾಡಿ ಇವಾಗ ನೋಡಿ. ಬೆಂಗಳೂರು ಮಡಿಕೇರಿ.
ಅದಾಗಿ ಇನ್ನೊಂದು ಗಾಡಿ ಬಂದಿದೆ ಇವಾಗ ಜಸ್ಟು ಮಂಗಳೂರು ಗಾಡಿ ಬಂದಿದೆ ಒಂದು.
ಸೌಂಡೇ ಇಲ್ಲಲ್ಲ, ಸೌಂಡೇ ಇಲ್ಲಲ್ಲ.
ಹಾಂ, ಸೌಂಡ್ ಇಲ್ಲ, ಎಲೆಕ್ಟ್ರಿಕಲ್ ಗಾಡಿ ಅಲ್ವಾ?
ಆಟೋ ಬೇರೆ ಆಗಿದೆ ಅಲ್ಲ, ಅದು ಕೇಳಿ.
ಹ್ಞೂ ನೋಡಿ, ಇಲ್ಲಿರೋದು ಕುಟ್ಟ ಗಾಡಿ. ಇದಲ್ಲದೆ ಇನ್ನೊಂದು ಗಾಡಿ ಬಂದಿದೆ ಜಸ್ಟ್ ಈಗ. ಇಲ್ಲಿದೆ ಮೈಸೂರು, ಮಡಿಕೇರಿ, ಮಂಗಳೂರು.
Happy new year ಅಣ್ಣ.
ನೋಡಿ,
ಚೆನ್ನಾಗಿ ಚೆನ್ನಾಗಿರೋಣ.
ಮೈಸೂರು, ಕುಶಾಲನಗರ್, ಮಡಿಕೇರಿ, ಸುಳ್ಯ, ಪುತ್ತೂರು, ಮಂಗಳೂರು ಗಾಡಿ.
ನನ್ನ ಆಸೆ
ಮಡಿಕೇರಿ ಡಿಪೋ ಗಾಡಿ ನೋಡಿ, BS6 ಗಾಡಿ ಜಸ್ಟ್ ಈಗ ಬಂದಿದೆ ಗಾಡಿ. ನೋಡಿ ಒಳಗಡೆ ಎಲ್ಲ ಗ್ರಾಮಾಂತರ ಪ್ರದೇಶದ ಗಾಡಿಗಳಿಗೆ ಏನು ಸಪ್ರೇಟ್ ಇನ್ನೊಂದು ಸಿಟಿ ಬಸ್ ಏನಾದ್ರು ಇದೆಯೋ ಗೊತ್ತಿಲ್ಲ. ಬಟ್ ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಮಾತ್ರ ರೇರ್ ಗಾಡಿ, ಆಗೊಂದು ಈಗೊಂದು ಗಾಡಿ ಬರ್ತಾ ಇದೆ ಅಷ್ಟೇ. ಬಸ್ ಸ್ಟ್ಯಾಂಡಲ್ಲಿ ಜಾಸ್ತಿ ಗಾಡಿಗಳು ಕಾಣಿಸ್ತಾ ಇಲ್ಲ. ಕಾಣಿಸ್ತಾ ಇಲ್ಲ. ಮೈಸೂರು, ಮಡಿಕೇರಿ, ಮಂಗಳೂರು, ಕುಶಾಲನಗರ್, ಸುಳ್ಯ, ಪುತ್ತೂರು BS6 ಗಾಡಿ. ಇಲ್ಲಿ ವೇಳಾಪಟ್ಟಿ ಇದೆ, ಇದನ್ನು ನೋಡೋಣ ಒಂದ್ಸಲ ಯಾವ ಗಾಡಿ ಬರ್ತದೆ ಬಸ್ ಸ್ಟ್ಯಾಂಡಿಗೆ ಅಂತ ನೋಡೋಣ. ನೋಡಿ ಕಾಣಿಸ್ತದೆ ನೋಡಿ ವೇಳಾಪಟ್ಟಿ. ಫುಲ್ಲು ಚಿಕ್ಕದಾಗಿ ಕಾಣಿಸ್ತದೆ, ಹಾಗಾಗಿ ಜಾಸ್ತಿ ಏನು ಕಾಣುತ್ತಿಲ್ಲ, ಗೊತ್ತಿಲ್ಲ. ಮಾಲೂರು, ಭಾಗಮಂಡಲ, ಕಾರ್ಮಾಡು, ಪುಟ್ಟ, ಚೇಲಾರು, ಕಾಲೂರು ಇವೆಲ್ಲ ಮೋಸ್ಟ್ಲಿ ಬರ್ತದೆ. ಮಂಗಳೂರು, ಧರ್ಮಸ್ಥಳ, ಗೋಕರ್ಣ, ವಿರಾಜಪೇಟೆ, ಧರ್ಮಸ್ಥಳ, ಸುಬ್ರಹ್ಮಣ್ಯ, ಸುಳ್ಯ, ಕುಂದಾಪುರ, ಉಡುಪಿ. ಈ ಕಡೆ ಬಂದ್ಬಿಟ್ಟು ನೋಡಿ ಬೆಂಗಳೂರು ಜಾಸ್ತಿ ಗಾಡಿ ಇದೆ ಇಲ್ಲಿ. ಬೆಂಗಳೂರು, ಮೈಸೂರಿಗೂ ಸಿಕ್ಕಾಪಟ್ಟೆ ಇದೆ. ಮೈಸೂರು, ಕೋಲಾರ ಒಂದು 3 ಗಾಡಿ ಇದೆ, ಮಧುರೈ ಒಂದು ಗಾಡಿ, ಊಟಿ ಒಂದು ಗಾಡಿ, ಕೊಯಂಬತ್ತೂರಿಗೆ 3 ಗಾಡಿ, ಮಲ್ಲಾಪುರ್ಗೆ ಒಂದು ಗಾಡಿ, KGFಗೆ 2 ಗಾಡಿ, ದೊಡ್ಡಬಳ್ಳಾಪುರ 1, ಚಿಕ್ಕಬಳ್ಳಾಪುರ 1, ಆನೇಕಲ್ಗೆ 1 ಇಲ್ಲಿಂದ ಇರೋದು ಗಾಡಿ. ಅದಾಗಿಂದ ಕುಶಾಲನಗರ, ಹುಬ್ಬಳ್ಳಿ, ತುಮಕೂರು, ಭಾಗಮಂಡಲ, ಹಾಸನ. ಹಾಸನಿಗೆ 2 ರೂಟ್ ಇದೆ, ಒಂದು ಚನ್ನರಾಯಪಟ್ಟಣ, ಇನ್ನೊಂದು ಬೇರೆ ರೂಟು. ಆಮೇಲೆ ಶಿವಮೊಗ್ಗ ಇದೆ, ದೊಡ್ಡಬಳ್ಳಾಪುರ, ಚಿಕ್ಕಮಗಳೂರು, ಸಕಲೇಶ್ಪುರ, ಸೋಮವಾರಪೇಟೆ ಮತ್ತು ಹಿಂಗೆಲ್ಲ ಈ ಕಡೆ ಎಲ್ಲ ಇದ್ದಾವೆ ನೋಡಿ ಗಾಡಿಗಳು. ನೋಡಿ ಇದು ನೋಡಿ, ಇಲ್ಲಿ ಒಂದು ಇದು ಕೊಟ್ಟಿದ್ದಾನೆ. ಈ ಬಸ್ ಸ್ಟ್ಯಾಂಡಲ್ಲಿ ಏನೇನು ಜನಗಳಿಗೆ ಇದು ಉಪಯೋಗ ಬರೋಂಥದ್ದು ಇಲ್ಲಿ ಅಂತಂದರೆ ಪ್ರಯಾಣಿಕರ ಸೌಲಭ್ಯಕ್ಕೆ ಅನುಕೂಲ ಆಗಿ ಮಾಡಿಕೊಟ್ಟಿರೋದು ನೋಡಿ. ಕುಡಿಯೋ ನೀರು, ಮಹಿಳಾ ವಿಶ್ರಾಂತಿ ಕೊಠಡಿ, ವಿಚಾರಣೆ ಕೇಂದ್ರ, ಮಹಿಳೆಯರಿಗೆ ಮತ್ತು ಪುರುಷರಿಗೆ ಪ್ರತ್ಯೇಕ ಶೌಚಾಲಯ, ಕುಳಿತುಕೊಳ್ಳಲು ಆಸನ, CCTV ಮತ್ತು ಕ್ಯಾಂಟೀನು, ವೀಲ್ ಚೇರು ಮತ್ತು ನಮ್ಮ ಕಾರ್ಗೋ, ಬಯಲು ಮತ್ತು ವಿಸರ್ಜನೆ ಅದೊಂದು ಸಪ್ರೇಟ್ ಬಿಡಿ, ಅದೆಲ್ಲ ಇದ್ದಿದೆ ಮಾಮೂಲಾಗಿ. ಇದೆಲ್ಲ ಇದು ಇಷ್ಟೆಲ್ಲ ದೊರೆಯುತ್ತದೆ ಅಂತ ಪ್ರಯಾಣಿಕರಿಗೆ ಕೊಟ್ಟಿರೋದಲ್ಲಿ ನೋಡಿ. ಈ ಕಡೆ ಎಲ್ಲ ಇದು ಮಡಿಕೇರಿ ಹೊರಭಾಗ ಅಂದರೆ ಬಸ್ ಸ್ಟ್ಯಾಂಡ್. ಇಲ್ಲಿ ಹೊರಗೆ ಬಂದುಬಿಟ್ರೆ ಇದು ಮಡಿಕೇರಿ ಹೊರಭಾಗ ಬಸ್ ಸ್ಟ್ಯಾಂಡ್ ಇದೆಲ್ಲ. ಡಿಪೋ ಈ ಕಡೆ ಬರ್ತಾ, ಅಲ್ಲಿ ಬರ್ತಾ ಇದೆ ಒಂದು ಗಾಡಿ, ಒಂದು ಮಡಿಕೇರಿ ಬೆಂಗಳೂರು ಗಾಡಿ ಬರ್ತಾ ಇದೆ. ಮಡಿಕೇರಿ ಬೆಂಗಳೂರು ವಯಾ ಕುಶಾಲನಗರ, ಹುಣಸೂರು, ಮೈಸೂರು ಇಲ್ಲಿ ಬರ್ತಾ ಇದೆ ಗಾಡಿ. ಮೋಸ್ಟ್ಲಿ ಇಲ್ಲಿಂದ ರಿಟರ್ನ್ ಹೋಗುತ್ತೆ ಅನ್ಕೊತೀನಿ ನಾನು, ಅಥವಾ ಇಲ್ಲಿಂದ ಮೈಸೂರು ಹೋಗುತ್ತೆ ಗೊತ್ತಿಲ್ಲ. ಈಗ ಬರ್ತಾಯಿದೆ ಗಾಡಿ ಅದು ನೋಡಿ. ಇದು ಬಸ್ ಸ್ಟ್ಯಾಂಡ್ ಹೊರಗಡೆ ಇದೆ ಎಲ್ಲ. ಸಮುದ್ರ ಫ್ಯಾಮಿಲಿ ರೆಸ್ಟೋರೆಂಟ್ ಅಂತೇಳಿ ಹೊರಗಡೆ ಇರೋದು ನೋಡಿ. ಇಲ್ಲೊಂದು ಗಾಡಿ ಬರ್ತಾ ಇದೆ, ಕುಶಾಲನಗರ ಗಾಡಿ, ಮಡಿಕೇರಿ ಕುಶಾಲನಗರ ಗಾಡಿ ಇಲ್ಲಿ ಬರ್ತಾ ಇರೋದು ಗಾಡಿ. Madikeri Kushalnagar, Madikeri BS2 ಗಾಡಿ ನೋಡಿ ಅದು. ಇದು ಪವರ್ ಟು ಪವರ್ ಪ್ಲಸ್ ಗಾಡಿ ನೋಡಿ. ಈಗ ಬಂದಿರೋ ಗಾಡಿ ಬಂದ್ಬಿಟ್ಟು KR ನಗರ ಗಾಡಿ, ಬೆಂಗಳೂರು ಮಡಿಕೇರಿ KR ನಗರ ಡಿಪೋ ಗಾಡಿ, ಪಾಯಿಂಟ್ ಟು ಪಾಯಿಂಟ್ ಗಾಡಿ. ನೋಡಿ, ಬೋರ್ಡ್ ಆಫ್ ಮಾಡಿದ್ದಾರೆ. ಮೋಸ್ಟ್ಲಿ ರಿಟರ್ನ್ ಇಲ್ಲಿಂದ ಮೈಸೂರು ಹೋಗುತ್ತಾ ಅನ್ಕೊಂತೀನಿ ನಾನು. ಇವಾಗ ಬಂದಿದೆ ಜಸ್ಟ್ ಗಾಡಿ. ಮೈಸೂರು ಗ್ರಾಮಾಂತರ ಭಾಗ KR ನಗರ, ಅಶ್ವಮೇಧ ಕ್ಲಾಸಿಕ್ ಗಾಡಿ, ಪಾಯಿಂಟ್ ಪಾಯಿಂಟ್ ಬೆಂಗಳೂರು ಮಡಿಕೇರಿ ಬಂದಿರೋದು ಗಾಡಿ. ಇದು ಬೆಂಗಳೂರಿಂದ ಬಂದ ಪವರ್ ಪ್ಲಸ್ ಗಾಡಿ. ಓಕೆ ಫ್ರೆಂಡ್ಸ್, ಎಲ್ರಿಗೂ ಬಾಯ್.